Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಡಾಕ್ಟರ್ ವಿಷ್ಣುವರ್ಧನ್, ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಸ್ಮಾರಕ ಭೂಮಿಯನ್ನು ತೋರಿಸ್ತಾ ಇದ್ದೀನಿ. ನಾವು ಹೋಗಿದ್ವಿ ಮೈಸೂರಿಗೆ ಹೋದಾಗ. ಸೊ ಹಾಗೆ ನಿಮಗೂ ಒಂದು ಝಲಕ್ ತೋರ್ಸೋಣ ಅಂತ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಸೊ ಇದೇನಿದೆ, ಇದು ಎಂಟ್ರೆನ್ಸ್ ವ್ಯೂ ಫ್ರೆಂಡ್ಸ್. ನಾವು ಫುಲ್ ಫ್ಯಾಮಿಲಿ ಹೋಗಿದ್ವಿ. ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ ಪ್ಲೇಸ್ ಕೂಡ. ಆ್ಯಕ್ಚುಲಿ ನಾವು ಹೋಗಿದ್ದಿದ್ದು ಸಂಡೇ ಆದ್ರೂ ಆ್ಯಕ್ಚುಲಿ ಜನಸಂಖ್ಯೆ ಕಡಿಮೆನೇ ಇತ್ತು, ಕಂಪ್ಯಾರಿಟಿವ್ಲಿ ತುಂಬ ಕಡಿಮೆ ಇತ್ತು ಜನಸಂಖ್ಯೆ. ನೋಡಿ, ಇದೇನಿದೆ, ಇದು ಎಂಟ್ರೆನ್ಸ್. ನಾವು ಒಳಗಡೆ ಹೋಗ್ತಾ ಇರೋದು. ಅಲ್ಲಿ ನೋಡಿ, ಅಲ್ಲಿ ನಮಗೇನು ಕಾಣಿಸ್ತಾ ಇದೆ ಅದು ಬಳೆ, ಅದು ಸಾಹಸ ಸಿಂಹ ಅವ್ರ ಇವರು ವಿಷ್ಣುವರ್ಧನ್ ಕೈನಲ್ಲಿರೋ ಕಡ ಏನಿತ್ತು ಅದು ಆ ಶೇಪ್ನ ಮಾಡಿದ್ದಾರೆ ಅಲ್ಲಿ. ಸೊ ಇದು ಒಂದು ರೌಂಡ್ ಟನಲ್ ಥರ ಇದೆ. ಇದರೊಳಗಡೆ ಕಂಪ್ಲೀಟಾಗಿ ವಿಷ್ಣುವರ್ಧನ್ದು ಎಲ್ಲ ಇಮೇಜಸ್ ಇದೆ. ಅವ್ರದ್ದೆಲ್ಲ ಲೈಫ್ ಹಿಸ್ಟ್ರಿದು ಕಂಪ್ಲೀಟಾಗಿ ಕೆಲವೊಂದು ಮೂಮೆಂಟ್ಸ್ನ ಕ್ಯಾಪ್ಚರ್ ಆಗಿರೋ ಇಮೇಜಸ್ನೆಲ್ಲ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿದೆ. ಮತ್ತು ಮೂವೀಸ್ದು ಅಷ್ಟೇ, ಅವರು ಆ್ಯಕ್ಟ್ ಮಾಡಿರುವ ಮೂವೀಸ್ದು ಮತ್ತು ಕೆಲವೊಂದು ಸತಿ ಶೂಟಿಂಗ್ ಸೆಟ್ಟಲ್ಲಿ ತೊಗೊಂಡಿರೋ ಫೋಟೋಸ್ ಆಗಿರ್ಬೋದು, ಮತ್ತು ಅವ್ರ ಲೈಫಲ್ಲಿ ನಡೆದಿರುವಂಥ ಇವೆಂಟ್ಸ್ಗಳದ್ದು ಫೋಟೋಸ್ ಆಗಿರ್ಬೋದು, ಎಲ್ಲ ಪೋಸ್ಟರಲ್ಲಿ ಎಲ್ಲ ಕಡೆ ಡಿಸ್ಪ್ಲೇ ಮಾಡಿದರು. ಸೊ ಕಂಪ್ಲೀಟಾಗಿ ರೌಂಡಾಗಿದೆ ಇದು, ಫುಲ್ ಒಂದು ಕಂಪ್ಲೀಟ್ ಸರ್ಕಲ್ಲು. ಆ ಕಂಪ್ಲೀಟ್ ಸರ್ಕಲಲ್ಲಿ ನಮಗೆಲ್ಲ ಕಡೆ ಎಣ್ಸೋಕ್ಕೆ ಆಗಲ್ದಷ್ಟು ಫೋಟೋಸು ಇಮೇಜಸ್ನ ಇಲ್ಲಿ ಪೋಸ್ಟ್ ಮಾಡಿದ್ದಾರೆ. ನೋಡಿ, ಕಂಪ್ಲೀಟಾಗಿ ಒಂದೊಂದು ಪಿಕ್ಚರ್ಗಳ್ದು ಹಾಕಿದ್ದಾರೆ. ವಿಷ್ಣುವರ್ಧನ್ ಅವರ ಫ್ಯಾನ್ಸ್ ಯಾರ್ಯಾರು ಇದ್ದೀರಾ, ಫ್ಯಾನ್ಸ್ ಇಲ್ಲ ಅಂದ್ರೂ ಅಷ್ಟೇ, ಅವ್ರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಿರೋ ಕೊಡುಗೆಗೋಸ್ಕರ ಆದ್ರೂ ಎಲ್ಲರೂ ವಿಸಿಟ್ ಮಾಡಲೇಬೇಕು ಫ್ರೆಂಡ್ಸ್. ಮಕ್ಳಿಗೆ ತುಂಬ ಚೆನ್ನಾಗಿತ್ತು, ಒಳಗಡೆ ಒಂಥರ ಕಾಮಾಗಿತ್ತು ಆಟ ಆಡೋದಕ್ಕೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಮಕ್ಕಳು. ಎಣ್ಸ್ಲಿಕ್ಕೆ ಆಗಲ್ಲ, ಅಷ್ಟು ಪೋಸ್ಟರ್ಸ್ ಇದೆ ಅಲ್ಲಿ, ಅಷ್ಟು ಇಮೇಜಸ್ ಇದೆ. ಸೊ ನಾವು ಅದೆಲ್ಲ ಮುಗಿಸ್ಕೊಂಡು ಇಲ್ಲಿ ಒಳಗಡೆ ಬಂದಾಗ ಆ ಬಳೆ ನೋಡಿ, ಅದರಿಂದ ಒಳಗಡೆ ಕ್ಲೀನಾಗಿ ಆ ವಿಷ್ಣುವರ್ಧನ್ದು ಏನಿಟ್ಟಿದ್ದಾರೆ ಅದು ಸ್ಟ್ಯಾಚ್ಯೂ, ಅದು ಕ್ಲೀನಾಗಿ ಕಾಣಿಸುತ್ತೆ. ಮತ್ತು ಸೈಡಲ್ಲೂ ಅಷ್ಟೇ ನಮಗೆ ನೋಡಿ ವಿಷ್ಣುವರ್ಧನ್ದು ಸ್ಟ್ಯಾಚ್ಯೂ ಇದು ಹೀಗಿಟ್ಟಿದ್ದಾರೆ. ಸೊ ಹೀಗೆ ಕಾಣಿಸುತ್ತೆ ಇದು ನಮಗೆ. ಸೈಡಲ್ಲಿ ನಮಗೆ ಮೂವೀಸ್ದೆಲ್ಲ ಅವ್ರವ್ರದ್ದು ಫೇಮಸ್ ಡೈಲಾಗ್ಸ್ ಪಂಚ್ಗಳನ್ನೆಲ್ಲ ಅಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ನೋಡಿ, ಇದೆಲ್ಲ ಒಂದೊಂದು ಮೂವಿದು ಹಾಕಿದ್ದಾರೆ.
ನೋಡಿಕೊಂಡು ಹೊರಗಡೆ ಬರ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಎಲ್ಲರೂ ಆದಷ್ಟು ವಿಸಿಟ್ ಮಾಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಮತ್ತು ಹಿಂದೆ ಏನಿದೆ ಅಂದರೆ, ಇದ್ರ ಹಿಂದ್ಗಡೆ ನಮಗೆ ಸಭಾಂಗಣ ಇದೆ, ಆಡಿಟೋರಿಯಮ್ ಇದೆ. ಸೊ ಅದನ್ನು ಬಾಡಿಗೆಗೂ ಕೊಡ್ತೀವಿ ಅಂತ ಹಾಕಿದ್ದಾರೆ. ಬನ್ನಿ, ಆಡಿಟೋರಿಯಮ್ಗೆ ದಾರಿ ಅಂತ ಇದೆ, ಇಲ್ಲಿಂದ ಹೋಗಿ ಆಡಿಟೋರಿಯಮ್ನ ತೋರಿಸ್ತೀನಿ ನಿಮಗೆ. ಕುಡಿಯೋಕ್ಕೆ ನೀರು ಫೆಸಿಲಿಟಿ ಇದೆ, ವಾಶ್ರೂಮ್ಸ್ ಫೆಸಿಲಿಟೀಸ್ ಎಲ್ಲ ಇದೆ. ತುಂಬ ಕಾಮಾಗಿದೆ ಪ್ಲೇಸು, ತುಂಬ ನೀಟಾಗೂ ಮೇಂಟೈನ್ ಮಾಡಿದ್ದಾರೆ. ಎಲ್ಲೂ ಒಂದು ಸ್ವಲ್ಪನೂ ಇದಿಲ್ಲ, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ, ಅಲ್ಲಿ ಏನು ಕಾಣಿಸ್ತಾ ಇದೆ, ಅದು ರೆಡ್ ಕಲರ್ ಬಿಲ್ಡಿಂಗ್ ಥರ, ಅದು ಬಂದ್ಬಿಟ್ಟು ಸಭಾಂಗಣ, ಆಡಿಟೋರಿಯಮು. ಅಲ್ಲಿ ಮುಂದ್ಗಡೆ ನಿಮಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ಬಳಸ್ತಾ ಇದ್ದಿದ್ದ ಕಾರ್ನ ಇಟ್ಟಿದ್ದಾರೆ ಡಿಸ್ಪ್ಲೇಗೆ. ಅದನ್ನು ಜನಗಳಿಗೆ ನೋಡಲಿಕ್ಕೆ ಅಂತಲೇ ಇಟ್ಬಿಟ್ಟಿದ್ದಾರೆ. ನೋಡಿ, ಇದೆಲ್ಲ ಕಂಪ್ಲೀಟ್ ಗ್ರೀನರಿ ಆಗೇ ಇದೆ, ಫುಲ್ಲು ಗ್ರೀನರಿ ತುಂಬಿಕೊಂಡೇ ಇದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ನೀಟಾಗಿದೆ. ಆ್ಯಕ್ಚುಲಿ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ನೋಡಿ, ಇದು ವಿಷ್ಣುವರ್ಧನ್ ಸರ್ ಯೂಸ್ ಮಾಡ್ತಾ ಇದ್ದಿದ್ದು ಕಾರು, KA 01 MN 123. ಅದ್ರ ಮೇಲೆ ವಿಷ್ಣುವರ್ಧನ್ ಅವ್ರ ಹೆಸರು ಇದೆ. So please do not touch ಅಂತಲೂ ಹಾಕ್ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಆ ಕಾಲಕ್ಕೆ ಸ್ವಲ್ಪ ಹೈಫೈ ಇದೆ ಇದು ಕಾರು. ಟೊಯೋಟಾ ಕಂಪನಿದಿದು, ಬಟ್ ಹೆಸರು ಅಂತೂ ಗೊತ್ತಿಲ್ಲ ಸೀರಿಯಸ್ ಆಗಿ. ಸನ್ರೂಫ್ ಎಲ್ಲ ಇದೆ, ಓಪನ್ ಇರೋ ಗಾಡಿ. ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ ಕಾರೂ ಅಷ್ಟೇ. ನಾವೆಲ್ಲರೂ ಫೋಟೋಸ್ ತೆಕ್ಕೊಂಡ್ವಿ, ಚೆನ್ನಾಗಿತ್ತು. ಇದೇನಿದೆ, ಇದು ಬಂದ್ಬಿಟ್ಟು ಆಡಿಟೋರಿಯಮ್ಮು. ಇದನ್ನು ಆ್ಯಕ್ಚುಲಿ ಬಾಡಿಗೆಗೂ ಕೊಡಲಾಗುತ್ತದೆ ಅಂತಲೂ ಹಾಕಿದ್ದಾರೆ. ಸೊ ಏನಾದರೂ ಪ್ರೋಗ್ರಾಮ್ಸ್ ಮಾಡೋರು ಇಂಟ್ರೆಸ್ಟ್ ಇದ್ದರೆ ಇದನ್ನು ಯುಟಿಲೈಸ್ ಮಾಡ್ಕೊಳ್ಬೋದು. ಆದಷ್ಟು ಜನ ಬಂದು ವಿಸಿಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಸಭಾಂಗಣ ಬಾಡಿಗೆಗೆ ದೊರೆಯುತ್ತದೆ ಅಂತ ಹಾಕಿದ್ದಾರೆ. ಸಂಪರ್ಕಿಸಿ ಅಂತ ಕೆಳಗಡೆ ನಂಬರ್ ಕೂಡ ಕೊಟ್ಟಿದ್ದಾರೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಸಂಪರ್ಕ ಮಾಡ್ಬೋದು. ಈ ರೀತಿ ನಾವು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸ್ಮಾರಕ ಭೂಮಿನ ವಿಸಿಟ್ ಮಾಡಿ ತುಂಬ ಚೆನ್ನಾಗಿದೆ. ಇದು ಗ್ಲಿಮ್ಸ್ ಆಫ್ ಫೋಟೋಸ್, ನಾವೇನು ಫೋಟೋಸ್ ಕ್ಲಿಕ್ ಮಾಡಿದ್ವಿ ಅದರದ್ದೊಂದು ಗ್ಲಿಮ್ಸ್ ಹಾಕಿದ್ದೀನಿ ಇಲ್ಲಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಇದೇ ರೀತಿ ಒಳ್ಳೆ ಪ್ಲೇಸಸ್ನ ಹಾಕ್ತಾ ಇರ್ತೀನಿ. Thank you so much.